ಪಾತಪಾಳ್ಯ ಹೋಬಳಿಯ ಸಂಗಟಪಲ್ಲಿ ಗ್ರಾಮದ ಅಂಬರೀಶ್ ಹಾಗೂ ಸಿಂಗಪ್ಪಗಾರಿಪಲ್ಲಿಯ ಪ್ರತಿಭಾ ಮನೆಯವರ ವಿರೋಧದ ನಡುವೆಯೇ ಪ್ರೀತಿಸಿ ಮದುವೆಯಾದ ಜೋಡಿ. ಆದರೆ ಈ ಪ್ರೇಮ ವಿವಾಹ ಪ್ರತಿಭಾ ಪೋಷಕರಿಗೆ ನಾಚಿಕೆಯ ವಿಷಯವಾಗಿ ಪರಿಣಮಿಸಿದ್ದು, ಅವರ ಕೋಪ ಕೊನೆಗೂ ದುರಂತಕ್ಕೆ ದಾರಿ ಮಾಡಿಕೊಟ್ಟಿದೆ. ಮನೆಯವರ ವಿರೋಧದ ನಡುವೆ ಪ್ರೀತಿಸಿ ಮದುವೆಯಾದ ನಂತರದಲ್ಲಿ ಯುವತಿಯ ಕಡೆಯವರು ಯುವಕನ ತಾಯಿಯ ಮೇಲೆ ಹಲ್ಲೆ ಮಾಡಿ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿ ಕೊಲೆಗೆ ಯತ್ನಿಸಿದ ಘಟನೆ ಬಾಗೇಪಲ್ಲಿ ತಾಲೂಕಿನ ಪಾತಪಾಳ್ಯ ಹೋಬಳಿಯ ಸಂಗಟಪಲ್ಲಿ ಗ್ರಾಮದಲ್ಲಿ ನಡೆದಿದೆ. ಬಾಗೇಪಲ್ಲಿ ತಾಲೂಕಿನ ಪಾತಪಾಳ್ಯ ಹೋಬಳಿಯ ಸಂಗಟಪಲ್ಲಿ ಗ್ರಾಮದ ಅಂಬರೀಶ್, ಸಿಂಗಪ್ಪಗಾರಿಪಲ್ಲಿ ಗ್ರಾಮದ ಯುವತಿ ಪ್ರತಿಭಾ ಮನೆಯವರ ವಿರೋಧದ ನಡುವೆ ಪ್ರೀತಿಸಿ ಮದುವೆಯಾಗಿದ್ದಾರೆ. ಇದರಿಂದ ರೊಚ್ಚಿಗೆದ್ದ ಪ್ರತಿಭಾ ಪೋಷಕರು ಅಂಬರೀಶ್ ಮನೆಗೆ ನುಗ್ಗಿ ಆಕೆಯ ಬಟ್ಟೆ ಮತ್ತು ಪುಸ್ತಕಗಳಿಗೆ ಬೆಂಕಿ ಹಚ್ಚಿ ಆಕ್ರೋಶ ಪಡಿಸಿದ್ದಾರೆ. ಇದೇ ವೇಳೆಯಲ್ಲಿ ಅಡ್ಡ ಬಂದ ಅಂಬರೀಶ್ ತಾಯಿ ಬಯ್ಯಮ್ಮ ಮೇಲೆ ಪ್ರತಿಭಾ ಪೋಷಕರು ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ದಾರೆ. ಬಯ್ಯಮ್ಮಗೆ ಬೆನ್ನು ಹಾಗೂ ಕಾಲು, ಕೈಗಳು ತೀವ್ರವಾಗಿ ಸುಟ್ಟಿವೆ.
ವೆಂಕಟರೆಡ್ಡಿ ದೊಣ್ಣೆ ಹಿಡ್ಕೊ ಬಂದವ್ರೆ, ಹೊಡೆದು ಸಾಯಿಸ್ಬೇಕು ಅಂತ ಸಿಕ್ಕಾಪಟ್ಟೆ ಬೈದು, ಇನ್ನೂ ಸತ್ತು ಇನ್ನೂ ಬದುಕಿದ್ದೇನೆ ಬೇವರ್ಸಿ ಸತ್ತೋಗಿ ಹಂಗೆಲ್ಲ ಬೈದಾರೆ ನಮ್ಮ ಅಮ್ಮನಿಗೆ.
ಯಾವ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗಿರೋದು?
ಪಾತಪಾಳ್ಯ ಸ್ಟೇಷನ್ ಸರ್.
ನಿಮ್ದು ಯಾವ ಊರು?
ನಮ್ಮದು ಪಾತಪಾಳ್ಯ ಪಕ್ಕದಲ್ಲಿ ಸಂಗಟಪಲ್ಲಿ ಅಂತ.
ಹುಡುಗಿದು ಯಾವ ಊರು?
ಹುಡುಗಿದು ಸಂಗಟಪಲ್ಲಿನೇ.
ಒಂದೇ ಕ್ಯಾಸ್ಟೇನಾ?
ಒಂದೇ ಕ್ಯಾಸ್ಟು.
ಮದುವೆ ಆಗಿದೆಯಾ?
ಅಕ್ಕಪಕ್ಕದ ಮನೆಯವನ್ನೇ. 6ನೇ ತಾರೀಕು ಬೆಳಗ್ಗೆನೇ ಮದುವೆ ಆಗಿದೆ ಸರ್.
ಇಬ್ಬರಿಗೂ ಮದುವೆ ಮಾಡ್ಕೊಂಡು ಈ ಥರ ಘಟನೆ ಆಗಿದೆ.
ಹ್ಞೂ.
ನಿಮ್ಮ ಹೆಸರೇನು?
ನಮ್ಮ ಹೆಸರು ಅಂಬರೀಷ್ ಅಂತ.
ಗಂಭೀರವಾಗಿ ಗಾಯಗೊಂಡ ಭಯಮ್ಮ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಸಂಬಂಧ ಪಾತಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ರಾಧಮ್ಮ, ಅಶ್ವಥಮ್ಮ, ಪದ್ಮಮ್ಮ, ವೆಂಕಟರಾಮರೆಡ್ಡಿ, ವೆಂಕಟರೆಡ್ಡಿ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. PS Rajesh, ENEWS TV, Bagepalli.